ಅದನ್ನ ಅಲ್ಲಿಗೆ ಬಿಟ್ಬಿಡೋಣ. ಮತ್ತೊಬ್ಬ ಕಂಟೆಸ್ಟೆಂಟ್ ಇಂಪಾರ್ಟೆಂಟ್ Ugramm Manju ಅವ್ರ ಬಗ್ಗೆ ಮಾತಾಡೋದಾದ್ರೆ, Ugramm Manju ಅವರು ತುಂಬ ಅಗ್ರೆಸಿವ್ ಆಗಿ ಆಡ್ಕೊಂಬಂದರು. ಎಲ್ಲಿ ತಗ್ಗಬೇಕು ಅಲ್ಲಿ ತೆಗೆದ್ರು, ಎಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಿ ಮಾಡಿದ್ರು. ಕ್ಯಾಪ್ಟನ್ಶಿಪ್ ಕ್ಯಾಪ್ಟನ್ಸಿನ ಕೂಡ ತುಂಬ ಸಮರ್ಪಕವಾಗಿ ನಿಭಾಯಿಸಿದ್ರು. ಹಾಗಾಗಿಯೇ ಅವರು ಫಿನಾಲೆವರೆಗೂ ಉಳ್ಕೊಂಬಂದಿದ್ದಾರೆ. ಆ ಎಲ್ಲಕ್ಕಿಂತ ಮಿಗಿಲಾಗಿ ಸುದೀಪ್ ಸರ್ ಅವರ ಮ್ಯಾಕ್ಸ್ ಸಿನಿಮಾದಲ್ಲೂ ಕೂಡ ಅವರು ಒಂದೊಳ್ಳೆ ಪಾತ್ರದಲ್ಲಿ ಅಭಿನಯ ಮಾಡಿದ್ರು. ಹಾಗಾಗಿ ಸುದೀಪ್ ಸರ್ಗೂ ತುಂಬ ಆಪ್ತರು ಅಂತ ಹೇಳ್ಬಿಟ್ಟು ಅವರು ಪ್ರೀವಿಯಸ್ ಬರ್ಡೇ ಸೆಲೆಬ್ರೇಷನ್ ಮಾಡಿರೋ ಫೋಟೋ ವೀಡಿಯೋಸ್ನೆಲ್ಲ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ವೈರಲ್ ಮಾಡ್ತಾಯಿದ್ರು.
ನನಗೆ ಮಂಜು ಅವರ ಆಟದ ವೈಖರಿ ತುಂಬ ಇಷ್ಟ ಆಗಿದೆ. ಒಳ್ಳೇದಾಗಲಿ ಅವ್ರಿಗೂ. ಫಿನಾಲೆಗೆ ಬಂದಿದ್ದಾರೆ ಅಂದರೆ ಅವರಲ್ಲಿ ಆ ಒಂದು ವ್ಯಕ್ತಿತ್ವ, ಅವರು ನನಗೆ ಗ್ರೇ ಅಂದರೆ ಆಟದ ವೈಖರಿಲೇ ಅದನ್ನು ಹುಡ್ಕೋ ರೀತಿ ಎಲ್ಲ ಚೆನ್ನಾಗಿದೆ. ನಂಗೆ ಇಷ್ಟ ಅದರ ಶೇಡ್ಸ್, ಆ ಆ್ಯಂಗಲ್ ಚೆನ್ನಾಗಿದೆ. ಅವ್ರಿಗೆ ಒಳ್ಳೇದಾಗಲಿ ಮಂಜು ಅವ್ರಿಗೆ. ಆ್ಯಂಡ್ ಒಳ್ಳೆ ಪ್ರತಿಭಾವಂತ ಕಲಾವಿದ. ನಾನು ಅವ್ರನ್ನ ಸಿನಿಮಾಗಳು ಬಹಳ ಕಾಲದಲ್ಲಿ ನೋಡಿದ್ದೀನಿ. ಆ್ಯಂಡ್ ಬಿಗ್ ಬಾಸ್ಗೆ ಅವ್ರು ಸೂಟ್ ಆಗ್ತಾರೆ ಒಬ್ಬ ವಿಲನ್ನಾಗಿ ಬಂದವರು ಅಂತ ಅರ್ಚನೆ ಮಾಡ್ತಾ ಇದ್ದೆ. ಚೆನ್ನಾಗಿ ಆಡಿದ್ದಾರೆ ಅವ್ರು. ನಿಜವಾಗ್ಲೂ ಒಳ್ಳೆ ಗ್ರಾಫ್ ಇಟ್ಕೊಂಡು ಬಂದಿದ್ದಾರೆ. ಒಂದು ನಾ ಒಂದು ಐದಾರು ವಾರ ಯಾಕೋ ಸ್ವಲ್ಪ ಸಪ್ಪೆ ಆದರು. ಸರ್ ನಾವೇನು ಮಾಡ್ತಿದ್ವಿ ಗೊತ್ತಾ, ಇದೊಂದು ಹೇಳ್ಬಾರ್ದು ಆದರೂ ಹೇಳ್ತೀನಿ.
ಹೇಳಿ.
ಇವತ್ತು ಬೆಳಗ್ಗೆ ಶನಿವಾರ ಸುದೀಪ್ ಸರ್ ಬರ್ತಾರೆ. ಸುದೀಪ್ ಸರ್ ಎಲ್ಲ ಹೇಳ್ಬಿಟ್ಟು ಪ್ರಥಮ್ ಎದ್ದೇಳಿ, ನೀವು ಕೀರ್ತಿ ಜಗಳ ಆಯ್ತು ತಪ್ಕೊಳ್ಳಿ ತಬ್ಬಿಸ್ಕೊಂಡು ತಪ್ಪಿಸ್ಬಿಟ್ಟು ಹೋಗ್ತಾರೆ.
ಕಾಂಪ್ರಮೈಸ್ ಮಾಡಿಸ್ತಿದ್ರು.
ಅವ್ರು ಹೋಗೋ ತನಕ ಹೋಗೋ ತನಕ ಸುಮ್ಮನಿದ್ದು ಹೋದ ತಕ್ಷಣ ನಾಳೆಗೇನು ಕಂಟೆಂಟ್ ಕೊಡಬೇಕು, ಲಾಸ್ಟ್ ಎಪಿಸೋಡಲ್ಲಿ ಹೋಗ್ಬೇಕಾದ್ರೆ ನಾನು ಮಾತು ಹೇಳೋಣ, ಈ ಮಾತು ಎತ್ಕೊಂಡು ಸಂಡೇ ಇವತ್ತು ಫುಲ್ ಕಂಟೆಂಟ್ ನಾನು ಕೊಡಬೇಕು, ನನ್ನ ಕಂಟೆಂಟು ಜನಕ್ಕೆ ಅಂದರೆ ತಪ್ಕೊಂಡ್ರಲ್ಲ ಪ್ರಥಮ್ ಲಾಸ್ಟ್ ವೀಕು ಅಂದರೆ. ಕೀರ್ತಿ ಒಂದು ನಿಮ್ಗೆ ಘಟನೆ ಹೇಳ್ತೀನಿ, ಇದು ನೀವು ಶಾಕ್ ಆಗ್ತೀರಾ. ಸೋಮವಾರದಿಂದ ಗುರುವಾರ ತನಕ ಟಾಸ್ಕ್ ನಡೀತಾ ಇತ್ತು. ಶುಕ್ರವಾರ ಇವರೆಲ್ಲ ಕೂತ್ಕೊಂಡು ಪ್ಲಾನ್ ಮಾಡೋಣ. ನಾನೊಬ್ಬ ಮೂಲೆಯಲ್ಲಿ ಕೂತ್ಕೊಂಡು ಹಿಂಗೆ ನೋಡ್ತಾ ಇದ್ದೆ.
Okay
ಅಲ್ಲಿ ಚಿರತೆ ಏನೋ ನೋಡೋತ್ತ ಹೊಂಚಾಗ್ತಾ ಕೂತೈತೆ ಅಂತ ನಿರಂಜನ್ ಮತ್ತು ಕೀರ್ತಿ ಹೇಳಿದ್ರೆ, ನನಗೇನಿಲ್ಲಮ್ಮ, ನಾನು ಪ್ರಥಮ್ ಆಲ್ರೆಡಿ ಫ್ರೆಂಡ್ಸ್ ಆಗ್ಬಿಟ್ಟಿದ್ವಿ, ನಮಗೂ ಪ್ರಥಮ್ಗೂ ಸಮಸ್ಯೆನೇ, ಈ ವಾರ ಅಂತೂ ನಾನು ಪ್ರಥಮೇ ಕ್ಲೋಸ್ ಫ್ರೆಂಡು ಅಂತ ಹೇಳೋರು.
okay
ಹೌದಾ ಅನ್ಕೊಂಡು ಸುಮ್ಮನೆ ಇರ್ತಾರೆ. ಶನಿವಾರ ಬಂದ್ರೆ Pratham all the best Pratham, ಈ ವಾರ ನಿಮ್ಮ ನಿರೀಕ್ಷೆ ಮನೆಗಿದೆ, ನಿಮ್ಗೆ ಒಳ್ಳೇದಾಗಲಿ, I wish all the best ಅಂತ ಹೇಳೋರು. ಅದಾದ ತಕ್ಷಣ ಸುದೀಪ್ ಸರ್ ಬರೋರು, ಎಲ್ಲ ನಡೀತಾ ಇತ್ತು. ಈ ವಾರ ಮನೆಯಿಂದ ಆಚೆ ಹೋಗ್ಬೇಕು, ಈ ವಾರ ಮನೆಯಾಳ ಕೆಲಸ ಮಾಡೋದು ಇವರು, ಈತನ ದಯವಿಟ್ಟು ಮನೆಯಿಂದ ಆಚೆ ಕಳಿಸಿ. ಹಾಂ, ಈಗ ಐದು ನಿಮಿಷದಿಂದ ತಪ್ಕೊಂಡಿಲ್ಲ ಅಂದ್ರು. ನಾನು ನಿನ್ನ ಜೊತೆ ತಪ್ಕೊಂಡು ಆಡಕ್ಕೆ ಬಂದಿಲ್ಲಪ್ಪ, ಎಂಟು ಗಂಟೆಗೆ ಕಲರ್ಸ್ ಕನ್ನಡ ಕನ್ನಡಿಗರು ಆಗ್ತಾರೆ, ಅವರ ನಂಬಿಕೆಗೆ ಮೋಸ ಆಗ್ಬಾರ್ದು ಅಂತ ಬಂದು ನಾನು ನೀನು ಹೊಂದಾಣಿಕೆ ಮಾಡ್ಕೊಂಡ್ರೆ ಮೋಸ ಐತೆ.
okay
ಇದು ಫ್ರೆಂಡ್ಶಿಪ್ಪಲ್ಲಿ ಆಡ್ಕೊಂಡು ತಪ್ಕೊಂಡು ಹೋಗೋಕ್ಕೆ ಜೊತೆಲಿ ಮನೆಗೆ ಹೋದಾಗ ಬೇಕಾದ್ರೆ ದಿಗ್ಗಜರು ಸಿನಿಮಾ ಜೊತೆಲಿ ಹೆಗ್ಲು ಹಾಕೊಂಡು ನೋಡೋಣ, ಶೋಲೆ ಫಿಲಮ್ನ ಮೂರು ಮೂರು ಸಲ ನೋಡೋಣ, ಆದರೆ ಇಲ್ಲಿ ಆಟ ನಿನ್ನ ಆಟ ನೀ ಆಡು, ನನ್ನ ಆಟ ನಾ ಆಡ್ತೀನಿ, ನೀನು ಮಾಡಿರೋದು ತಪ್ಪು, ನಾನು ನಿನ್ನ ವಿರೋಧಿಸ್ತೀನಿ, ಹಂಗೆ ಆಡ್ಕೊಂಡೇ ಬಂದ್ವಿ. ಎಂಡ್ ಆಫ್ the day ಜನರ ಮೇಲೆ ಎತ್ತಾಕ್ಬಿಟ್ಟು ಜನ ನೋಡ್ತಾವ್ರು, ಅವ್ರು ಮೋಸ ಆಗ್ಬಾರ್ದು ಅಂತ. ಯಾವ ಒಂದು ಚೂರು ನಮ್ಮಲ್ಲಿ ಇದಿರಲ್ಲ ಸರ್, ಹೊಂದಾಣಿಕೆ ಇಲ್ಲದೆ ಆಡಿದ್ದೀವಿ ಸರ್. ನಾನಂತೂ ಸರ್ ದೇವರಾಣೆಗೂ ನೋಡೋ ಕನ್ನಡಿಗರಿಗೆ ಯಾವತ್ತೂ ಮೋಸ ಮಾಡಿಲ್ಲ, ಇಲ್ಲಿ ತನಕ ನಂಗೆ ಕೈ ಹಿಡಿದಿದೆ. ಆ್ಯಂಡ್ ನಮ್ಮ season contestants super sir, super.
yes, ಸಾಕಷ್ಟು ವಿಚಾರಗಳನ್ನ ನಾವು ಇಲ್ಲಿವರೆಗೂ ಚರ್ಚೆ ಮಾಡ್ಕೊಂಬಂದ್ವಿ. ನನಗೊಂದು ಕಡೆ ಅನಿಸುತ್ತೆ, ಎಲ್ಲೋ ಒಂದು ಕಡೆ ಇದು ವ್ಯಕ್ತಿತ್ವಗಳ ಆಟ, ಆ, ಬೇರೆ ಬೇರೆ ಜಾನರ್ನ ಅಂದರೆ ಬೇರೆ ಬೇರೆ ಆ, ಅಂದರೆ ಬೇರೆ ಬೇರೆ ಜಾನರ್ನಿಂದ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳನ್ನ ಆರಿಸ್ಕೊಂಡು ಅವರಿಗೆ ಕರ್ನಾಟಕದ ಜನತೆಗೆ ಅವ್ರು ಯಾರು ಅಂತಂದೇ ಗೊತ್ತಿರಲ್ಲ, ಬಟ್ ಅಲ್ಲಿ ಅವರಲ್ಲಿ ಏನೋ ಒಂದು ಸ್ಪೆಷಲ್ ಟ್ಯಾಲೆಂಟ್ ಇರುತ್ತೆ, ಅದನ್ನು ಹೊರಗೆಚ್ಚುವಂಥ ಕಾರ್ಯ ಬಿಗ್ ಬಾಸ್ ಮೊದಲಿಂದ ಮಾಡ್ತಾ ಬಂದಿದೆ ಅನ್ನೋ ಸತತ ಹನ್ನೊಂದು ವರ್ಷಗಳಿಂದ. ಬಟ್ ಒಳಗಡೆ ಬಂದ ನಂತರದ ದಿನಗಳಲ್ಲಿ ಗೊತ್ತಾಗುತ್ತೆ ಅವ್ರ ಮೇಲೆ ಒಂದಷ್ಟು ಕಾನೂನಿನ ತೊಡಕುಗಳಿದ್ದಾವೆ, ಅವ್ರ ಮೇಲೆ ಅದಿದೆ ಇದಿದೆ ಅಂತ. ಮಿಡ್ಲಲ್ಲಿ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಬಂದು ಅವ್ರನ್ನ ಅರೆಸ್ಟ್ ಮಾಡೋದು, ಅವ್ರನ್ನ ಕೋರ್ಟ್ಗೆ ಅಥವಾ ಸ್ಟೇಷನ್ಗೆ ಕರ್ ಕರೆಸುವಂಥದ್ದು, ಈ ವಿಚಾರಗಳ ಬಗ್ಗೆ ಯಾಕೆ ಅಂದರೆ ಸಂಸ್ಥೆ ಕೂಡ ಅಲ್ಲ, ಸಂಸ್ಥೆ ಕೂಡ ಆ ಥರದೇ ವ್ಯಕ್ತಿಗಳನ್ನ ಆರಿಸುತ್ತಾ ಅಥವಾ ಹೇಗೆ ಕಂಟೆಸ್ಟೆಂಟ್ಸ್ನ ಅಂತ?
ಎಲ್ಲೋದ್ರು ಎಲ್ಲೋದ್ರು ನೀವು ಅಲ್ಲೇ ಸುತ್ಕೊಂಡು ಅಲ್ಲಿಗೆ ಬರ್ತಾ ಇದ್ದೀರಾ. ಕಾಂಟ್ರವರ್ಸಿಯಲ್
ಇಲ್ಲ ಇಲ್ಲ ಕಾಂಟ್ರವರ್ಸಿ ಇಲ್ಲ ಅಂತಲ್ಲ, ಯಾಕಂದ್ರೆ ನೀವು ಅದರ ಭಾಗವಾಗಿದ್ರಿ, ಹಾಗಾಗಿ ನಾನು ಕೇಳ್ತಾ ಇದ್ದೀನಿ.
ಸಬ್ಜೆಕ್ಟ್ಸ್ ಅಂದರೆ ಹೌದು, ಅದಕ್ಕೆ ಕೇ ಹಾಂ ನೀವು ಕೇಳಿದ್ದು ಚೆನ್ನಾಗಿದೆ, ನಿಜ, ಅದು ನಿಮ್ಮ ಪ್ರಶ್ನೆನೂ ನಿಜ, ಕರೆಕ್ಟ್ ಆನ್ಸರ್ ಕೂಡ. ಆ್ಯಕ್ಚುಲಿ ಏನು ಅಂದರೆ ಏನಾಗುತ್ತೆ ಅಂದರೆ, ನೀವು ಒಂದು ತಿಳ್ಕೊಳ್ಳಿ, ನ್ಯೂಸ್ ಚಾನಲ್ ನಿಮ್ಮದೇ ನ್ಯೂಸ್ ಚಾನಲ್ ಇದೆ, ಪ್ರತಿದಿನ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ ಡಿಬೇಟ್ ಪ್ರೋಗ್ರಾಮ್ ಮಾಡ್ತೀರಿ ನೀವು, ಹೌದಲ್ವಾ? ಆರೂವರೆಯಿಂದ ಅದು ಈ ದಿನದ ಏನೋ ಒಂದು ಎಕ್ಸ್ಕ್ಲೂಸಿವ್ ಬೆಳವಣಿಗೆ ನಡೆದ್ರೆ, ಹಿಂದೂ ಮುಸ್ಲಿಂ ಗಲಾಟೆ ಆಯಿತು ಅಥವಾ ಇನ್ಯಾವುದೋ ಒಂದು ಸರ್ಕಾರದ ಇನ್ಯಾವುದೋ ಇದ್ದರೆ ಮೂರು ಪಕ್ಷದ ವಕ್ತಾರನ್ನ ಕೂಡ್ಸ್ಕೊಂಡು ಮಾಡ್ತೀರಾ. ಸೊ ಅಷ್ಟೆಲ್ಲ ಕಿರ್ಚಾಡೋರು, ಭಾಷಣ ಮಾಡೋರು ಅವ್ರನ್ನ ತೊಗೊಂಡು ಬಿಗ್ ಬಾಸ್ಗೆ ಹಾಕಲ್ಲ, ಯಾಕೆ ಅಂತ ನಿಮ್ಗಿರ್ಬೋದು. ಅಲ್ಲಿ ಇದಕ್ಕಿಂತನೂ ಕಿರ್ಚಾಡೋರು ಸಿಗ್ತಾರೆ, ಆದರೆ ಅವ್ರನ್ನ ಯಾಕೆ ಎಂಟರ್ಟೈನ್ಮೆಂಟ್ ಶೋಗೆ ಹಾಕೋಕ್ಕಲ್ಲ ಅಂದರೆ, ಪೀಕ್ ಟೈಮಲ್ಲಿ ಪೀಕ್ ಶೋ ಅದು, ಅಲ್ಲಿ ಎಂಟರ್ಟೈನ್ಮೆಂಟ್ ಮುಖ್ಯ, ಅದು ಬರೀ ಕಿರ್ಚಾಡೋರು ಮಾತ್ರ ತೊಳಕಲ್ಲ, ಎಲ್ಲ ಆ್ಯಂಗಲ್ಲು ಬೇರೆ ಬೇರೆ ದೃಷ್ಟಿಕೋನದವ್ರನ್ನ ಒಂದು ಸರಿ ಒಂದು ಮನೆಯೊಳಗೆ ಸೇರಿಸೋರು ಹೆಂಗಿರುತ್ತೆ ಅಂತ. ಈಗ ಫಾರ್ ಎಕ್ಸಾಂಪಲ್ ಜಗದೀಶ್ ಅವರು, ಅವ್ರದ್ದೇ ಬೇರೆ ವ್ಯಕ್ತಿತ್ವ, ಯಾರಪ್ಪ ನೀನು, ಯಾಕೋ ನಿಂಗೆ ಹೇಳಬೇಕು, ಯಾರೋ ನೀನು, ಅವ್ರದ್ದೇನೇ ಅವ್ರದ್ದೇ ಒಂದು ವ್ಯಕ್ತಿತ್ವ. ಈ ಕಡೆ ಅವ್ರ ಆಪೋಸಿಟ್ ಆಗಿ ಚೈತ್ರ, ಅವ್ರದ್ದೇ ಇನ್ನೊಂದು ಥರ ವ್ಯಕ್ತಿತ್ವ. ಇನ್ನು hanumantha ಸಾಂಗ್ ಇವ್ರಿಗೂ ಜಗಳಕ್ಕೆ ಅವ್ರಿಗೂ ಒಂದು ಚೂರು ಆ ಜಗಳ ಅವ್ರು ಏನು ಮಾತಾಡ್ತಾರೋ ಅಂತ ಅರ್ಥ ಮಾಡ್ಕೊಳ್ಳೋಕೆ ಹನುಮಂತಂಗೆ ಮೂರು ದಿನ ಬೇಕು, ಅವ್ನ್ದು ಇನ್ನೊಂದು ವ್ಯಕ್ತಿತ್ವ. trivikram ಅವರು ಅವ್ರ ಆಟದ ಬೇಕಾದ್ರೂ ಚೆನ್ನಾಗಿದೆ, ಅವ್ರದ್ದು ಇನ್ನೊಂದು ಥರ ವ್ಯಕ್ತಿತ್ವ. ಆ ಸೇರದೇ ಇರೋನು ಒಂದು ಕಡೆ ಸೇರಿಸಿದಾಗ ಏನೇನಾಗುತ್ತೆ ಅನ್ನೋದನ್ನ ಒಂದು ನೋಡೋವಂಥ ಪ್ರಯತ್ನ. ಅದಕ್ಕೆ ಹಂಗೆ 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 ಮಾಡೋ ಪ್ರಯತ್ನದಲ್ಲಿ ಒಂದಷ್ಟು ಜನ ಸೌಂಡ್ ಆಗ್ತಾರೆ, ಹೇ ಸಲ್ ಇವ್ರು ಬಂದ್ರ ಏನು ಮಾಡ್ತಾರಂತೆ ಅಂತ. ಕಾಂಟ್ರವರ್ಷಿಯಲ್ನ ಹುಡ್ಕೊಂಡು ಹೋಗಲ್ಲ, ಇವರು ಒಂದಷ್ಟು ಮೈ ಮೇಲೆ ಎಳ್ಕೊಂಡಿರ್ತಾರಲ್ಲ, ಅದು ಎರಡೂ ಹಂಗಾಗುತ್ತೆ, ಎರಡೂ ಕೂಡ ಮ್ಯಾಚ್ ಆಗಿ ಆ ಸಮಯಕ್ಕೆ ಹೋಗ್ಬೇಕಾಗಿ ಬರುತ್ತೆ. ಅವ್ರನ್ನ ಆ ದೃಷ್ಟಿಕೋನದಲ್ಲಿ ನೋಡೋದು ಬೇಡ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ ಚೈತ್ರ ಅವ್ರು ಇರ್ಬೋದು, ನಂಗೆ ಈಗಲೂ ಅವ್ರ ಮೇಲೆ ಯಾವ ಬೇಸರೂ ಇಲ್ಲ, ಅವ್ರು ಆಡೋದು ವೈಖರಿ, ಅವ್ರು ಆಡ್ಕೊಂಬಂದಿರೋದಕ್ಕೆ ನೂರು ದಿನ ಬಂದಿರೋದು, ಅವ್ರು ಆಡಿದ್ದಾರೆ, ಕಂಟೆಂಟ್ ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ, ಎಲ್ಲಿ ಧ್ವನಿ ಆಗಬೇಕಲ್ಲ ಆಗಿದ್ದಾರೆ, ಅದಕ್ಕೆ ಅವ್ರು ಬಂದಿರೋದು ಅವರು. ಅದನ್ನು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ.
ಎಲ್ಲ ಒಂದು ಕಡೆ ಒಬ್ಬ ದೊಡ್ಡ ಜರ್ನಲಿಸ್ಟೇ, ನಾನು ಅವ್ರ ಹೆಸರು ಹೇಳಕ್ಕೆ ಬಯಸಲ್ಲ, ಮಾನಸಿಕ ಅಸ್ವಸ್ಥರಿಗಾಗಿ ನಡೆಸುವಂಥ ಒಂದು ಕಾರ್ಯಕ್ರಮ ಇದು ಅಂತ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದಾಗುತ್ತೆ.
ಅದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಅಲ್ವಾ ಸ ಒಂದು ಮಾತು ಹೇಳ್ತೀನಿ ಸರ್, ನಿಮಗೆ ಒಂದೇ ಮಾತು ಹೇಳೋದು, ಅಮೇರಿಕಾ ಅಂತ ಒಂದು ದೇಶ ಇದೆ ಗೊತ್ತಾ ನಿಮಗೆ?
ಸೊ ಇದ್ರ ಬಗ್ಗೆ ನಿಮ್ಮ ನಿಲುವೇನು ಅಂತ?
ಕಾಣಿಸ್ತಾ ಇದೆಯಾ? ಬಗ್ ನೋಡಿ, ಇಲ್ಲಿ ನೋಡಿ, ಎದುರುಗಡೆ ಆ ರೋಡಲ್ಲಿ ಇನ್ನೂ ಚೂರು ಎದ್ದು ನೋಡಿ.
ಖಂಡಿತ ಕಾಣ
ಓಕೆ, ನಿಮ್ಗೆ ಅಮೇರಿಕಾ ಕಾಣಿಸ್ತಾ ಇಲ್ಲ ಬಿಟ್ಟು ಅಮೇರಿಕಾನೇ ಇಲ್ಲ ಅಂದ್ಕೊಳ್ಳೋದು ದಡ್ಡತನ ಆಗುತ್ತೆ ಸರ್. ನಮ್ಗೆ ಚಂದ್ರ ಕಾಣಿಸ್ತಾನೆ, ಚಂದ್ರ ಮಾತ್ರ ಇದ್ದಾನೆ, ಅಮೇರಿಕಾ ಕಾಣಿಸ್ತಾ ಇಲ್ಲ, ಅಮೇರಿಕಾ ಇಲ್ಲ ಅಂತ ದಡ್ಡತನ ಆಗುತ್ತೆ. ಅದರ ಅರ್ಥ ನಿಮಗೆ ಇಷ್ಟ ಇಲ್ಲ ಅಂದಾಗ ಬಿಟ್ಬಿಡಿ. ಯಾರೊಬ್ಬರು ಉಪವಾಸ ಮಾಡಲ್ಲ. ನೀವು ಬಂದಿಲ್ಲ ನಾನು ಉಪವಾಸ ಮಾಡ್ತೀನಿ, ನಾನು ಸತ್ತೋಯ್ತೀನಿ ನೀವು ಬರಲಿಲ್ಲ ಅಂದರೆ ಯಾರೂ ಕೇಳಲ್ಲ. ಈಗ ಪ್ರಪಂಚದಲ್ಲಿ ಎಲ್ಲರಿಗೂ ಬದುಕೋ ಹಕ್ಕಿರುತ್ತೆ. ಎಂಟರ್ಟೈನ್ಮೆಂಟ್ ಆಗಂಗಲ್ಲಿ ಒಂದಷ್ಟು ಜನ ಎಕ್ಸ್ಟ್ರೀಮಾಗಿ ಮಾತಾಡಿರ್ತಾರೆ, ಯಾರು ಶೋಗಳೆಲ್ಲ ಇರ್ಬೋದು.
ಅಷ್ಟು ಮಾನದಂಡದಲ್ಲಿ ಸ್ಪರ್ಶರೇಖಾ ಅಂತ ಸಜ್ಜನರು ಇದ್ದಾರೆ. ಸ್ಪರ್ಶರೇಖಾ ಹೋಗ್ಬೇಕಾದ್ರೆ ನಿಮಗೊಂದು ಶಾಕಿಂಗ್ ನ್ಯೂಸ್ ಹೇಳ ಸರ್. ನಾನು ಸ್ಟೇಜ್ ಮೇಲೆ ನಡೆದ ಘಟನೆ ಹಾಕಿದಾರೋ ಇಲ್ಲೋ ಗೊತ್ತಿಲ್ಲ ಫಿನಾಲಲ್ಲಿ ಸರ್.
ಓಕೆ
ಫಿನಾಲೆ ನಾನು ಸೋತ್ರು ನಡೆಯುತ್ತೆ, ರೇಖಾ ಸೋಲ್ಬಾರ್ದು ಅಂತ ಒಬ್ಬ ಪ್ರಥಮ್, ಇದು ಡಿಸೈಡಿಂಗ್ ಫ್ಯಾಕ್ಟ್ರ್, ಇದು ನಿಮ್ಮಿಬ್ಬರಲ್ಲಿ ಒಬ್ರು ಇರ್ಬೇಕು, ಯಾರು ಉಳ್ಕೋತೀರಾ ಹೇಳಿ, ಜನ ಓಟ್ ಹಾಕಿದ ನಮ್ಮ ಆನ್ಸರ್ ಇದೆ, ಬಟ್ ಹೇಳಿ ಸರ್, ನಾನು ಹೋದರೆ ರೇಖನ್ಗಿಂತ ನನಗಿಂತ ರೇಖನ್ ಉನ್ನತವಾದ ವ್ಯಕ್ತಿತ್ವ ಇದೆ, ನಾನು ಹೋದರೆ ನ್ಯಾಯ ಇರುತ್ತೆ ಅನ್ನೋದು ನಾನು ಒಬ್ಬ ವಿನ್ನರ್ ಹಂತದಲ್ಲಿರೋನು ಹೇಳ್ತೀನಿ ಅಂದರೆ ಅಂತಹ ಅದ್ಭುತ ವ್ಯಕ್ತಿತ್ವಗಳು ಅಲ್ಲಿ ಹೋಗಿದ್ದಾರೆ ಸರ್. ತುಂಬ ಒಳ್ಳೊಳ್ಳೆ ಅಪರ್ಣ ಹೋಗಿದ್ದಾರೆ ಸರ್. ಈಗ ನಾವೆಲ್ಲ ಇಡೀ ಸೊ ಅವರೆಲ್ಲ ಅವರೆಲ್ಲರ ಕ್ಯಾರೆಕ್ಟರ್ಗೆ ಒಂದೇ ಸಲಕ್ಕೆ ಮಸಿ ಬೆಳೆದಂಗೆ ಆಗಬಾರ್ದು. ಒಂದು ನಾಲ್ಕು ಜನ ಎಕ್ಸ್ಟ್ರೀಮಾಗಿ ಮಾಡ್ತಾರೆ. ಈಗ ಪೊಲಿಟಿಕ್ಸನ್ನು ಇನ್ನೂರ ಇಪ್ಪತ್ನಾಲ್ಕು ಜನರು ಕಂಡ್ರೆ ಸರ್, ಒಂದು ನಾಲ್ಕೈದು ಜನ ಇರ್ತಾರೆ. ಸೊ ಹಂಗೆ ಅಂದ್ಕೊಂಡು ಎಲ್ಲರೂ ಒಂದೇ ದೃಷ್ಟಿಗೂ. ನಿಮಗೊಂದು ಶಾಕಿಂಗ್ ನ್ಯೂಸ್ ಗೊತ್ತಾ ಸರ್? ಇವತ್ತಿಗೂ ವೆಂಕಟ್ ಅವ್ರೆ ಅಂತ ಕರೆಯೋದು ನಾನು, ಹುಚ್ಚ ವೆಂಕಟ್ ಅವ್ರನ್ನ. ಅವ್ರು ಆಗಾಗ ಮೆಸೇಜ್ ಮಾಡ್ತಿರ್ತಾರೆ. ಓಕೆ, ನನಗೆ ಅವ್ರು ಒಂದು ಸಲ ಹೊಡೆದ್ರು. ಹೊಡೆದಾಗ ಅದೇ ಇದ್ರು ಬಿಗ್ ಬಾಸ್ ಪ್ರಥಮ್ ಏನಾರು ಕೇಸ್ ಕೊಡ್ತೀರಾ ಅಂದರು. ಇಲ್ಲ ಸರ್, ನಂಗೆ ಅವ್ರ ಮೇಲೆ ಯಾವುದೇ ಥರ ಅಸಮಾಧಾನ ಇಲ್ಲ. ಈಗ ನಾನು ಕೇಸ್ ಕೊಡೋಕ್ಕೆ ಅಂತ ಹೊರಗಡೆ ಬಂದರೆ ಇಲ್ಲಿ ಇವ್ರ ಜೊತೆ ಹೋರಾಡ್ತಾ ಇದ್ದೀನಿ ಒಂದು ಟಾಸ್ಕ್ ಅಂತ. ಈ ಟಾಸ್ಕ್ ಬಿಟ್ಟು ಬಂದರೆ ಇವ್ರಿಗೆ ಊಟ ಸಿಗಲ್ಲ, ಇದು ರೇಷನ್ ತಗೊಳ್ಳೋಂಥ ಟಾಸ್ಕು. ನಾನು ಇವ್ರ ಜೊತೆ ಗೆಲ್ಲೋಕೆ ಹೋರಾಡೋಕೆ ಇಷ್ಟಪಡ್ತೀನಿ, ಇವ್ರ ಅನ್ನ ಕಿತ್ಕೊಳ್ಳೋಕೆ ಇಷ್ಟಪಡಲ್ಲ ಸರ್. ಈ ಮೆಚ್ಯೂರಿಟಿ ನಂಗೆ ಕಲ್ಸ್ಕೊಟ್ಟಿದೆ. ಒಂದೇ ಒಂದು ದಿನ ಎರಡು ದಿನ ಊಟ ಸಿಗದೆ ಇದ್ದಾಗ ಅನ್ನದ ಮಹತ್ವ ಏನು, ನಾನು ಕೆಳಗೆ ಬೀಳಿಸ್ಬಾರ್ದು. ಅವತ್ತಿಂದ ಸರ್ ನೆಲದ ಮೇಲೆ ಒಂದು ಅನ್ನ ಸಿಗ ತುಡಿಬಾರ್ದು ಅನ್ನೋದು ಹೇಳ್ಕೊಟ್ಟಿದೆ. ಯಾರೋ ಬಂದು ಕೂತ್ಕೊಳ್ಳೋದು ಹುಚ್ಚರಾಟ, ನಿಮ್ಗೆ ಕರೆದಾಗ ಸಂತೋಷ, ಬನ್ನಿ, ಬರ್ದೆ ನಿಮ್ಗೆ ಯಾರೋ ಪೊಲಿಟಿಕ್ಸಿಗೆ ಕರೀತಾರೆ ಬನ್ನಿ ಅಂತ. ಪೊಲಿಟಿಕ್ಸ್ಗೆ ಕರೆದ ತಕ್ಷಣ ಇನ್ಯಾರೋ ಬಂದ ತಕ್ಷಣ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪಾರ್ಟಿಲಿ ಯಾರೋ ಕರೀತಾರೆ ಅಂತ ಅಂದ್ಕೊಳ್ಳಿ. ಸೊ ನೀವು ಬರಬೇಕು, ಬರ್ತೀನಿ ಏನಿಲ್ಲ ಬರಲ್ಲ ನೀ, ಅದು ಬಿಟ್ಬಿಟ್ಟು ನಿಮ್ಮ ಪಾರ್ಟಿಲಿ ಇದ್ದವಳು ಆ ಹುಡುಗಿ ಅಂಥವಳು, ಇವ್ರು ಇಂಥವ್ರು, ಅಂಥವಳ ಜೊತೆಗೆ ಅಂಥವಳು ಇರೋಂಥ ಪಾರ್ಟಿ ಹಂಗೆ ಹೇಳಬಾರ್ದು. ಹಾಗೆಯೇ ಬಿಗ್ ಬಾಸ್ ಕೂಡ ಒಂದು ಆಟ. ಜನರೆಲ್ಲ ನೀವು ಒಪ್ಪಲ್ಲ ಅಂದ ಮಾತ್ರಕ್ಕೆ ಏಳು ಕೋಟಿ ಜನರಲ್ಲಿ ಎಂಟು ಒಂಬತ್ತು ರೇಟಿಂಗ್ ಬರ್ತಾ ಇದೆ ಸರ್. ಈ ಸೀಸನ್ ಒಂಬತ್ತು ರೇಟಿಂಗ್ ಬಂದಿದೆ ಸರ್. ಒಂಬತ್ತುವರೆ ರೇಟಿಂಗ್ ಅಂದರೆ ನೋಡುಗ ಸಂಖ್ಯೆ ಇದ್ದಾರೆ ಎರಡು ಎರಡೂವರೆ ಕೋಟಿ ಜನ ನೋಡ್ತಾ ಇದ್ದಾರೆ ಅಂತ ಅರ್ಥ. ಪ್ರಾಮಾಣಿಕವಾಗಿ ಇಲ್ಲ ಇಲ್ಲ ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವ್ರಿಗೆ ಒಂದು ಉತ್ತರ ಕೊಟ್ಬಿಡ್ತೀನಿ.
ಎಸ್ ಪ್ರಥಮ್ ಅವರೇ, ಈಗ ಬಿಗ್ ಬಾಸ್ ಹನ್ನೊಂದು ಸೀಸನ್ಗಳಿಂದ ಸುಮಾರು ಇನ್ನೂರಿಂದ ಇನ್ನೂರು ಎಸ್
ನೋ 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 ಒಂದು ನಿಮಿಷ ಅವ್ರಿಗೆ ಉತ್ತರ ಕೊಟ್ಬಿಡ್ತೀನಿ. ನೋ ನೋ ಸರ್, ದಯಮಾಡಿ ನೀವು ಬೇರೆ ಎಲ್ಲ ಕಟ್ ಮಾಡ್ಕೊಳ್ಳಿ, ಪ್ರಾಮಾಣಿಕವಾಗಿ ಹೇಳ್ತೀನಿ.
ಎಸ್ ಎಸ್ ಎಸ್
ಇಷ್ಟೆಲ್ಲ ನೋಡ್ತಾರೆ ಅಂದಾಗ ಅವರೆಲ್ಲರ ನಂಬಿಕೆನ ಒಬ್ಬ ಕಿರುತೆರೆಯ ಒಬ್ಬ ಬೆಳ್ಳಿತೆರೆಯ ಬಿಗ್ ಸ್ಟಾರ್ ಅಂತ ಸುದೀಪ್ ಸರ್ ನಡೆಸೋ ಹುಚ್ಚರು ಶೋ ಆಗಿರೋ ಅಥವಾ ತಲೆ ಕೆಟ್ಟವ್ರು ಮಾತ್ರ ನಡೆಸ್ತಾರೆ ಅಂದರೆ ಸುದೀಪ್ ಅವ್ರು ಬರ್ತಾ ಇಲ್ಲ ಮೇಡಮ್ ಅವರು ಯಾರು ಹೇಳ್ತೀರಾ ಅವ್ರು ನಾನು ಹೇಳ್ತಾ ಇದ್ದೀನಿ. ಹನ್ನೊಂದು ಸೀಸನ್ ನಮಗೂ ಕೂಡ ಆ ಭಾಷೆ ಮೇಲೆ ಹಿಡ್ತಾ ಇವತ್ತಿಗೂ ತಂದುಕೊಟ್ಟಿದೆ. ನನ್ನ ಜ್ಞಾನ ಏನು ಅಂತ ಅಲ್ಲಿ ತೋರಿಸ್ತೀನಿ. ಬರೀ ಮಾತಾಡ್ಕೊಂಡು ಬಿಗ್ ಬಾಸ್ ಗೆಲ್ಲಕ್ಕಲ್ಲ, ನಿಮಗೆ ಬರಲ್ಲ ಅನ್ನೋ ದ್ರಾಕ್ಷಿ ಎಟಕಲ್ಲ ದ್ರಾಕ್ಷಿ ಹುಳಿ ಅನ್ನೋದು ಬಹಳ ತಪ್ಪಾಗುತ್ತೆ. ಯಾಕೆಂದರೆ ಇದನ್ನು ನೋಡಿದಾಗ ಒಂದು ನೂರು ಜನ ಕೇಳಿದ್ರು. ನಾನು ಹೇಳ್ತೀನಿ, ನಿಮಗೂ ವಿವೇಚನೆ ಇದೆ, ನಿಮ್ಮ ಹೋರಾಟಗಳನ್ನ ನಾನು ನೋಡ್ಕೊಂಬಂದಿದ್ದೀನಿ, ಬಹಳಷ್ಟು ಹೋರಾಟಗಳು, ಇವರು ಬಹಳಷ್ಟು ವಿಚಾರನ ಹೊರಗಡೆ ತಂದಿದ್ದು ನಂಗೆ ತುಂಬ ಹೆಮ್ಮೆ ಇದೆ. ಈಗ ಅತ್ಲ ಇಷ್ಟು ಅತ್ಲ ಯಾರು ಹಂಗೆ ತೆಗ್ದಿಲ್ಲ, ಮಿಕ್ತೋರ್ಲ ಅಯೋಗ್ಯರು ಥರ್ಡ್ ಕ್ಲಾಸನ್ನು ನಾನು ಹೇಳೋಕ್ಕಲ್ಲ. ಎಲ್ಲ ಮಾಧ್ಯಮದವ್ರನ್ನ ಗೌರವಿಸ್ಬೇಕು. ಹಾಗೆ ಹೇಳಿಕೆ ಕೊಡ್ಬೇಕಾದ್ರೆ ಬಹಳ ಮುಖ್ಯ ಆಗುತ್ತೆ, ಅಲ್ಲಿದ್ದವ್ರಿಗೆ ಎಷ್ಟು ನೋವಾಗುತ್ತೆ ಅಂತ. ಈ ಮಾತು ಬಹುಶಃ ಈ ಮಾತನ್ನು ಸುದೀಪ್ ಅವ್ರು ನೋಡಿ ನಾನು ಹೌದಾ ನನ್ನ ಕೂಡ ಇದೇ ದೃಷ್ಟಿಕೋನದಲ್ಲಿ ನೋಡ್ತಾರೆ ಅಂತ ಅವ್ನು ನಿಲ್ಸಕ್ಕೆ ಅದು ಒಂದು ಕಾರಣ ಆಗಿದ್ರೆ ಎರಡು ಕೋಟಿ ಇವರೊಬ್ಬರು ಮಾತಿಂದ ಎರಡು ಕೋಟಿ ಜನ ಎಂಟರ್ಟೈನ್ಮೆಂಟ್.
ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ.
Guarantee ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.